ಕೆಲವೊಂದ್ಸಲ ಹಾಗೆ.
ಕೊನೆಗೂ ಸಿಕ್ಲಪ್ಪ ಈ INSTAGRAM ಕಾಲದ ಜೇಜಮ್ಮ.
ಬೇರೆಯವ್ರ ಸಮಸ್ಯೆಗೆ ಪರಿಹಾರ ಕೊಡ್ಬೋದು.
ಹೌದಾ? ಹಾಗಾದ್ರೆ ಕೊಡು ನೋಡೋಣ ನಮ್ಮ ಮಂಜಣ್ಣನ ಸಮಸ್ಯೆಗೆ ಪರಿಹಾರ.
ನನ್ನ ಹಣೆ ಬರ ಸರಿ ಇಲ್ಲ ಗುರು, ಹಣೆ ಬರ ಸರಿ ಇಲ್ಲ. ಅಯ್ಯೋ, ನನ್ನ ಬಾಳ ಹಿಂಗೈತೆ, ಏನು ಮಾಡೋಕ್ಕಾಗಲ್ಲ, ನನ್ನ ಕಷ್ಟ ಇರ್ಸಕ್ಕಾಗಲ್ಲ, ಅನುಭವಿಸ್.
ನಮ್ಮ ಸಮಸ್ಯೆಗೆ ಪರಿಹಾರ ಸಿಗಲ್ಲ.
ನಿನ್ನ ಸಮಸ್ಯೆ ಏನಂತ ಆದರೂ ಹೇಳು. ನಿನ್ನ INSTAGRAM ಅಕೌಂಟಲ್ಲಿ ಒಂದು
ಟೇಕ್ ಆಫ್ ಚೆನ್ನಾಗಿರುತ್ತೆ, ಹೋಗ್ತಾ ಹೋಗ್ತಾ ಅಲ್ಲಾಡ್ತಿರುತ್ತೆ.
1 ಲಕ್ಷ ಜನ ಫಾಲೋವರ್ಸ್ ಇದ್ದಾರೆ ಅನ್ಕೋ, ಅದರಲ್ಲಿ ಒಂದು 50,000 ಜನ ಆದರೂ ನಿನ್ನ ಸಮಸ್ಯೆಗೆ ಪರಿಹಾರ ಕೊಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಅರ್ಥ ಆಯ್ತಾ? ಅಷ್ಟು ಹೇಳಿ ಇಂಥ ಎಮೋಷ್ನಲ್ ಡೈಲಾಗ್ ಹಾಕ್ಬಿಟ್ರೆ ಮುಗೀತು, ಅಲ್ಲಿಗೆ ವೈರಲ್. ನಾವು 1 ಗಂಟೆಗಳ ಕಾಲ, 1 ಗಂಟೆ ಅಲ್ಲ, 3 ದಿನಗಳ ಕಾಲ ವಿಡಿಯೋ ಎಡಿಟ್ ಮಾಡಿ ಹಾಕಿದ್ರೂ ವೈರಲ್ ಆಗೋದಿಲ್ಲ, ವ್ಯೂಸು ಸಿಗೋದಿಲ್ಲ. ಹಲೋ ಗಾಯ್ಸ್, ಮತ್ತೊಂದು ಹೊಸ ವಿಡಿಯೋಗೆ ಸುಸ್ವಾಗತ. ಎಲ್ಲರೂ ಹೇಗಿದ್ರೆ ಎಲ್ಲರೂ ಚೆನ್ನಾಗಿರ್ತೀರ ಅನ್ಕೊಂಡಿರ್ತೀನಿ. 120 ಮಂದಿ ಸಬ್ಸ್ಕ್ರೈಬರ್ ಆಗಿದ್ರ, ಅದರಲ್ಲಿ ಬರೀ ಒಂದು 170 ಜನ ವ್ಯೂಸ್ ಹೊಡಿತಿದೆ, 170 ಜನ ವಿಡಿಯೋ ನೋಡ್ತಿದ್ದಾರೆ. ಸೊ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕು ಶೇರು ಕಮೆಂಟು ಮಾಡ್ತಾ ಇರ್ರಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೇ ಆಗಿದ್ರೆ ನೀವು ನಿಜವಾಗ್ಲೂ ಚೆನ್ನಾಗಿರ್ತೀರ.
ಯಾರ ಹತ್ರ ಎಷ್ಟು ಹಣ ಇದೆ ಅನ್ನೋದು ಮುಖ್ಯ ಅಲ್ಲ.
ಯಾರ ಹತ್ರ ಎಷ್ಟು ಹಣ ಇದೆ ಅನ್ನೋದು ಮುಖ್ಯ ಅಲ್ಲ ಅಂತಂದು ಮತ್ತೆ ಈ ಥರ ಉದ್ರಿ ಡೈಲಾಗ್ ಯಾಕೆ ಕುಡಿತಿದ್ಯಾ? ಹಣ ಇದ್ದವ್ರ ಬಗ್ಗೆ ಯೋಚನೆ ಮಾಡ್ತೈತಾನೆ. ಎಂಥವ್ರಿಗಾದ್ರೂ ಅದು ಕಾಮನ್ ಮೈಂಡ್ ಸೆಟ್, ಹಣ ಇದ್ದವ್ರ ಬಗ್ಗೆ ಯೋಚನೆ ಮಾಡೋದು.
ಯಾರು ಜೀವನದಲ್ಲಿ ಎಷ್ಟು ಖುಷಿಯಾಗಿದ್ದಾರೆ ಅನ್ನೋದು ಮುಖ್ಯ.
ಬೇರೆಯವ್ರ ಖುಷಿ ತಗೊಂಡು ನೀನೇ ಮಾಡ್ತಿ ಅಲ್ಲ? ಭಾರಿ ಚೆನ್ನಾಗಿ ಹೇಳ್ತಿದ್ಯಾ. ಹೇಳಿದ ಮಾತುಗಳನ್ನೇ ತಿರ್ಗಾ ಮುರ್ಗಾ ತಿರ್ಗಾ ಮುರ್ಗಾ ಉಲ್ಟಾ. ನನಗೇನು ಅರ್ಥ ಆಗಿಲ್ಲ. ನಿಮ್ಗೇನಾದರೂ ಅರ್ಥ ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಮುಂದೆ ಏನೋ ಮುಂದೆ?
ಥು, ಇಂಥ ಬೇಜಾರು ಮಾತ್ರ ಕೇಳಲ್ಲಪ್ಪ, ನಮ್ಮ ತಲೆ ಹಾಳಾಕತಿ.
ಅಕ್ಕ, ನಾನು ಫುಡ್ ಡೆಲಿವರಿ ಕೆಲಸ ಮಾಡ್ತೀನಿ, ಬೈಕ್ ಪೆಟ್ರೋಲ್ಗೆ ಅಮೌಂಟ್ ಇಲ್ಲ, ಪ್ಲೀಸ್ 300 ಇದ್ರೆ ಹಾಕ್ತೀರಾ?
ಬ್ರದರ್, ನೀವು 300 ಕೇಳಿದ್ರಿ, ಅವ್ರು 1 ರೂಪಾಯಿನೂ ಹಾಕಲ್ಲ.
Emotional damage.
ನಿಜವಾಗ್ಲೂ 1 ರೂಪಾಯಿ ಕೂಡ ಹಾಕೋದಿಲ್ಲ. ಆ ಸ್ಕ್ರೀನ್ಶಾಟಲ್ಲಿ ಮೆಸೇಜ್ ಹಾಕಿರೋ ಹೆಸರು ಇಲ್ಲ, ಅದು ಮೆಸೇಜ್ ಹಾಕಿರೋ ಚಾಟು ಇಲ್ಲ, ಎಲ್ಲ ಫೇಕು. ಕೇಳಿ ಬ್ರದರ್. ಇದೇ ಥರ ಲೈಕು ಶೇರು ಕಮೆಂಟ್ಗೋಸ್ಕರ ಫಾಲೋವರ್ಸಿಗೋಸ್ಕರ ವೀಡಿಯೋ ಮಾಡಿಕೊಂಡು ಮಾತಾಡ್ತಾರೆ ಅಷ್ಟೇ.
ನಾನು ನಿಮ್ಗೆ ಏನಾದರೂ ಒಂದು ಸಜೆಷನ್ ಕೊಡ್ಬೇಕಂದ್ರೆ ಆ ಸಜೆಷನ್ ಇದೆ.
ಎಲ್ಲಾ ಕಡೆ ಒಂದು ಟ್ರೆಂಡ್ ಆಗಿರೋದನ್ನ ನೋಡಿರ್ತೀರಾ, DM ಮಾಡ್ಬಿಟ್ಟು ಕಷ್ಟ ಆಗ್ತಿದೆ ನಮ್ಗೆ ಸಹಾಯ ಮಾಡಿ ಅಂತ ಕೇಳ್ತಾರೆ ಅಂತ. ನನಗೂ ಆತರ ಒಂದು DM ಬಂದಿತ್ತು. ಬ್ರದರ್, ನಮ್ಮೂರಲ್ಲಿ ನೀರಿಲ್ಲ, ತೊಳ್ಕೊಳಕ್ಕೂ ಕಷ್ಟ ಆಗ್ಬಿಟ್ಟಿದೆ, ಒಂದ್ ಟ್ಯಾಂಕರ್ಗೆ 600 ರೂಪಾಯಿ ಹೇಳ್ತಾ ಇದಾರೆ, ನನ್ನ ಹತ್ರ ದುಡ್ಡಿಲ್ಲ, ದಯವಿಟ್ಟು ಕಳ್ಸಿ ಅಂತ. ಚಿನ್ನ, ದುಡ್ಡೆಲ್ಲ ಹಾಕಿದ್ರೆ ಅದು ಮರ್ಯಾದೆ ಇರೋದಿಲ್ಲ, ದುಡ್ಡನ್ನ ನೀನೇ ದುಡಿಬೇಕು. ಆದ್ರೆ ಪ್ರೀತಿಯಿಂದ ನಾನು ಏನಾದ್ರು ಮಾಡ್ಬೇಕು ಅಂತ ನನ್ಗನ್ನಿಸ್ತಿದೆ. ನೀನ್ ಒಬ್ನೇ ಅಲ್ಲ, ನಿಮ್ ಬೀದಿನಲ್ಲಿ ಯಾರ್ಯಾರಿದ್ದಾರೆ ಎಲ್ರು ಸಾಲಾಗ್ ನಿಲ್ಸು, ನಾನೇ ಬಂದು ತೊಳ್ಕೊಟ್ಬಿಟ್ಟು ಹೋಗ್ತೀನಿ.
ತುಂಬಾ ಚಂದ ಕಾಣ್ತದೆ, ಜನ ವಾಪಸ್ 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 ನೋಡೋ ತರ ಇರ್ಬೇಕು ನಿಮ್ದು.
ಇದೆಲ್ಲ ಆಯಿತು ಅಂದರೆ ಇನ್ನೊಂದು ಕಡೆ ನಮ್ಮ ಟಿಪಿಕಲ್ ಕನ್ನಡಿಗ ಅವರು ಒಂದು ಪೋಸ್ಟ್ ಹಾಕಿದ್ದಾರೆ, ಪೋಸ್ಟ್ ಎಲ್ಲ ಸ್ಟೋರಿ ಹಾಕಿದ್ದಾರೆ ಫೋನ್ಪೇ ಬಗ್ಗೆ. ಏನಂತ ಅಂದರೆ, ಫೋನ್ಪೇ ಹೋದ್ಮೇಲೆ ಫೋನ್ಪೇ ಮಾಡೋ ಕ್ರಿಯೇಟರ್ ಕತೆ ಏನು ಸ್ವಾಮಿ?
Hands up to you sir, hands up to you.
ಯಾಕೆ ಈ ತರ ಟಿಪಿಕಲ್ ಕನ್ನಡಿಗ ಅವರು ಹೇಳಿದ್ದಾರೆ ಅಂದ್ರೆ, ಫೋನ್ಪೇ ಮಾಲೀಕ ಸಮೀರ್ ದಿಗಂತ್ ಅವರು ಏನೋ ಮಾತಾಡಿದ್ದಾರೆ ಅಂತಂದು ರೊಚ್ಚಿಗೆದ್ದು ಎಲ್ಲ ಫೋನ್ಪೇ ಡಿಲೀಟ್ ಮಾಡ್ತಾ ಇದಾರಲ್ಲ. ಏನಂದ್ರೆ ಸಣ್ಣ ಸಣ್ಣ ವಿಷಯಕ್ಕೂ ದೊಡ್ಡ ಸೀನ್ ಕ್ರಿಯೇಟ್ ಮಾಡಿ, ಇಂಥ ವಿಷಯಗಳಿಗೆ ಸೀನ್ ಕ್ರಿಯೇಟ್ ಮಾಡಿದ್ರೆ ಮತ್ತೆ ಮುಂದೆ ಸಣ್ಣ ವಿಷಯಗಳನ್ನ ಮಾತಾಡೋಕೆ ಮತ್ತೆ ಸೀನ್ ಕ್ರಿಯೇಟ್ ಮಾಡೋಕು ಹೆದರ್ಕೋಬೇಕು. ಏನಂದ್ರೆ ಅವ್ರು ಫೈರ್ ಆಗೋಕಿಂತ ಮುಂಚೆ ನೀವೇ ಫೈರ್ ಆಗ್ಬಿಡಿ, ಫೋನ್ ಪೇ ಡಿಲೀಟ್ ಮಾಡಿಬಿಡಿ, ಯಾರೇ ಏನಂದ್ರು ಸೆನ್ಸ್ ಕ್ರಿಯೇಟ್ ಮಾಡ್ಬಿಡಿ, ಅವಾಗ ಎಲ್ಲರೂ ಬಾಯಿ ಮುಚ್ಕೊಂಡಿರ್ತಾರೆ. ಮತ್ತೆ ನನ್ನ ಕಡೆ ಇದ್ದ ನಿಮ್ಗೆ ಇನ್ನೊಂದು ಸಜೆಷನ್ ಏನಂದ್ರೆ,
ಹಾಗೆ ದುಡಿರ್ಲಿ, ಮನೇಲಿ ಕುಂತ ಏನ್ ಮಾಡ್ತಿರ್ಲಿ, ಅದು ಗೋಲಿ.
ಅದೇ ನೀವು 300 ಕೇಳಿದ್ರಿ, ನಾನು 500 ಹಾಕಿದೀನಿ, ಚೆಕ್ ಮಾಡ್ಕೊಳ್ಳಿ.
ನಾನು ನಿಮ್ಗೆಲ್ಲ ಹೇಳೋದು ಒಂದೇ ವಿಚಾರ, ಇಂಥವ್ರಿಗೆಲ್ಲ ಕಮೆಂಟ್ ಬಾಕ್ಸಲ್ಲಿ ದುಡ್ಡು ಕೊಡಿ ಅಂತ ಹಾಕ್ತಿರಲ್ಲ, ಅವ್ರು ದುಡ್ಡು ಕೊಟ್ಟಿರೋದೇ ಆದ್ರೆ, ನಿಮ್ಗೆ ದುಡ್ಡು ಬಂದಿರೋದೇ ಆದ್ರೆ ದುಡ್ಡು ಬಂದಿದೆ ಅಂತಂದು ವಿಡಿಯೋ ಮಾಡಾಕಿ. ಅವ್ರು ನಿಮಗೆ ದುಡ್ಡು ಕೊಟ್ಟಿರೋದೇ ಆದ್ರೆ, ದುಡ್ಡು ನಿಮಗೆ ಬಂದಿರೋದೇ ಆದ್ರೆ ಅವರು ದುಡ್ಡು ಕೊಟ್ಟಿದ್ದಾರೆ ಅಂತ ವಿಡಿಯೋ ಮಾಡಾಕಿ. ದುಡ್ಡಿಲ್ಲ ಅಂತ ಒಂದು ಮೆಸೇಜ್ ಹಾಕ್ಲಿಕ್ಕೆ ಮಾತ್ರ ನಿಮಗೆ ನೆಟ್ ಇರುತ್ತೆ, ಎಲ್ಲದೂ ಇರುತ್ತೆ, ಮೊಬೈಲ್ ಇರುತ್ತೆ. ದುಡ್ಡು ಬಂದಿದೆ ಅಂತಂದು ಒಂದು ವಿಡಿಯೋ ಮಾಡಾಕ್ಲಿಕ್ಕೆ ನಿಮಗೆ ಏನು ಕಷ್ಟ ಆಗ್ತದೆ ಅಲ್ಲ?
ಫುಡ್ ಡೆಲಿವರಿ ಮಾಡ್ತೀನಿ ಅಂತೀರಾ, ನಿಮ್ ಸೇಫ್ಟಿ ಮುಖ್ಯ, ಹೆಲ್ಮೆಟ್ ಹಾಕೊಂಡು ಓಡಾಡಿ, ಹಾಗೆ ನಿಧಾನಕ್ಕೆ ಬೈಕ್ ಓಡಿಸಿ, ನಿಮ್ಗೋಸ್ಕರ ಫ್ಯಾಮಿಲಿಯವ್ರು ಕಾಯ್ತಾ ಇರ್ತಾರೆ.
ಈ ಥರ ಮಾನಸಿಕ ಡೈಲಾಗ್ ಹೊಡಿತಿರ್ತಾರೆ ಅಷ್ಟೇ, ಯಾರೂ ಮಳ್ಳಾಗಬೇಡಿ.
ನಾನು ವೀಕ್ಲಿ ಸ್ಯಾಲ್ರಿ ಬಂದ್ಮೇಲೆ ಅಮೌಂಟ್ ರಿಟರ್ನ್ ಕೊಡ್ತೀನಿ ಅಕ್ಕ, ಪ್ಲೀಸ್.
ನೀನೇನಾದರೂ ಅವತ್ತು ದುಡ್ಡು ಹಾಕಿದ್ದೆ ಆಗಿದ್ರೆ, ನಿಜನೇ ಆಗಿದ್ರೆ ಇವತ್ತು ನನಗೆ ದುಡ್ಡು ಹಾಕು, ಅವಾಗ ನಂಬ್ತೀನಿ ನೀನು ಏನಂತಂದು, ನೀನು ನಿಜವಾಗ್ಲೂ ದುಡ್ಡು ಹಾಕಿದ್ಯಾ ಇಲ್ಲ ಅಂತಂದು. ಸರಿನಾ? ಅರ್ಥ ಆಯ್ತಾ? ಏನಂದ್ರೆ ಬರೇ ಇಂಥವ್ರಿಗೆ ದುಡ್ಡು ಹಾಕಿರೋದೇ ಇದೆ, ದುಡ್ಡು ಬಂದಿದೆ ಅಂತಂದು ಯಾರು ಮೆಸೇಜ್ಗೆ ರಿಪ್ಲೈ ಮಾಡಿರೋದು ಇಲ್ಲ
ಯಾರು ಮಾಡಕ್ ಸಾಧ್ಯ ಆಗಲ್ಲ
ಅಲ್ಲ. ಅದೇ ಕೆಲವೊಬ್ರು ಮಾತ್ರ, ಕೆಲವೊಂದಿಷ್ಟು ಜನಗಳು ಮಾತ್ರ ಅವ್ರ ಕೈಲಿ ಆಗಿದ್ದ ಸಹಾಯ ಮಾಡ್ತಿದ್ದಾರೆ. ಅವ್ರ ಹತ್ರ ಇರೋ ಜನಗಳಿಂದ ಏನಾದರೂ ಸಹಾಯ ತಗೊಂಡು ಅವರು ಯಾರಾದರೂ ಕಷ್ಟದಲ್ಲಿದ್ರೆ ಅವ್ರಿಗೆ ಸಹಾಯ ಮಾಡ್ತಿದ್ದಾರೆ. ಅದು ಯಾರು ಅಂತ ಗೊತ್ತಾಯ್ತಲ್ಲ, ಗೊತ್ತಾಗ್ತದೆ.
ಯಾರೇ ಆಗಿದ್ರು ಎಷ್ಟು ಸಾಲ ಮಾಡಬೇಕೋ ಅಷ್ಟು ಸಾಲ ಮಾಡಿ. ಒಂದು ರೇಂಜ್ ಅನ್ನೋದು ಇರ್ತೈತಿ, ಅದಕ್ಕಿಂತ ಜಾಸ್ತಿ ಸಾಲ ಮಾಡಿ ಅಪಾಯ ಮಾಡ್ಕೊಳ್ಳೋದು ಒಳ್ಳೇದಲ್ಲ. ಬೇಕಂದ್ರೆ ನಿಮ್ಮ ತಂದೆ ತಾಯಿ ಹತ್ರ ಕೇಳಿ, ಅವರೇ ಕೊಡ್ತಾರೆ ನಿಮಗೆ ಬೈದು ಒಂದೊಳ್ಳೆ ನಾಲ್ಕು ಮಾತುಗಳನ್ನು.
ಏನಂತೀರ?
ಯಾರು ರೇ ಮಾಧ್ಯಮ ಇಲ್ಲ ಅಂದ್ರೆ ಯಾವನು ಆಚೆ ಬರಕ್ಕಾಗಲ್ಲ.
ಅಲ್ಲ, ನಂಗೆ ಒಂದು ಕ್ವಶನ್ ಬಂದಿದ್ದೇನೆಂದರೆ, ತೀರ್ಪು ಕೊಡೋದು ನ್ಯಾಯಾಧೀಶರ ಅಥವಾ ಈ ಕೆಲವು ಸುದ್ದಿವಾಹಿನಿಗಳ?
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ತೀರ್ಪು ಕೊಡೋದು ನ್ಯಾಯಾಧೀಶರಾಗಿದ್ರು ಈ ಥರ ಸುದ್ದಿವಾಹಿನಿಗಳು ಹುಚ್ಚಾಟಗಳನ್ನು ಹೆಚ್ಚು ಮಾಡ್ಕೊಳ್ತಿದೆ. ಯಾರೋ ಒಬ್ರು ಸಿಕ್ಕಿದ್ದಾರೆ, ಅವ್ರ ಕುಕ್ಕರಲ್ಲಿ ಬೇಳೆ ಬೇಯಿಸ್ಕೊಂತಿದ್ದಾರೆ. ಅದೇ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ, ವಿಡಿಯೋಗಳು ಕೂಡ ಚಾನಲಲ್ಲಿ ಅಪ್ಲೋಡ್ ಆಗಿದ್ದಾವೆ. ಸೊ ಇನ್ನೂ ಯಾರ್ಯಾರು ವಿಡಿಯೋ ನೋಡಿಲ್ಲ, ಹೋಗಿ ವಿಡಿಯೋ ನೋಡ್ಕೊಂಬನ್ನಿ. ನಿಮ್ಗೊಂದು ವಿಡಿಯೋ ತೋರಿಸ್ತೀನಿ, ಸುಮ್ಮನೆ ಆ ವಿಡಿಯೋ ನೋಡಿ.
ಪರಿಸ್ಥಿತಿ ಎದುರಾಗಿದೆ. ನಮ್ಮ ಗಾಳಿ ನೋಡಿ, ಎಷ್ಟು ಮಟ್ಟಿಗೆ ಗಾಳಿ ಇದೆ ಅಂತ ಹೇಳಿ ಛತ್ರಿ ಕೂಡ ನಿಲ್ತಾ ಇಲ್ಲ. ಈ ಮಟ್ಟಕ್ಕೆ ಪ್ರವಾಹ ಎದುರಾಗ್ತಾ ಇದೆ. ಕರ್ನಾಟಕ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಇದು ನನ್ನೊಬ್ಬಳ ಪರಿಸ್ಥಿತಿ ಅಲ್ಲ, ಇಡೀ ಕರ್ನಾಟಕದ ಪರಿಸ್ಥಿತಿ ಇದಾಗಿರುವಂತಹದ್ದು. ಸಾಕಷ್ಟು.
ಫಸ್ಟ್ ಆಫ್ ಆಲ್ ಇದು ಗ್ರೀನ್ ಸ್ಕ್ರೀನ್ ಎಫೆಕ್ಟ್, ಇದು ಯಾವುದು ನಿಜ ಅಲ್ಲ. ಮತ್ತೆ ಇಂಥರ ಕಿತ್ತೋಗಿರೋ ಥರ ಎಡಿಟ್ ಮಾಡಿರೋದು ಬೇಕಂತಾನೆ, ಯಾಕೆಂದ್ರೆ ವೈರಲ್ ಆಗಲಿ ಅಂತ,
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ.
ಚಾನಲ್ ವೈರಲ್ ಆಗಲಿ, ಟ್ರೋಲ್ ಆಗಲಿ ಅಂತ, ರೋಸ್ಟ್ ಮಾಡಲಿ ಅಂತ. ಯಾಕೆಂದ್ರೆ ಪಾಸಿಟಿವ್ ಆರ್ ನೆಗೆಟಿವ್ ರೆವಿನ್ಯೂ ಬರ್ತಾ ಇರುತ್ತೆ ಅಲ್ಲ, ಹಾಗಾಗಿ ಸೊ ರೆವಿನ್ಯೂಗೋಸ್ಕರ ಎಂಥ ಒಳ್ಳೆ ಸುದ್ದಿಗಳನ್ನು ಕೆಟ್ಟ ಸುದ್ದಿ ಮಾಡುವಂಥವೇ ಈ ನ್ಯೂಸ್ ಚಾನಲ್ಗಳು.
2,000 years later.
ಇವರೆಲ್ಲ ಎಂಥ ಕೀಳ್ಮಟ್ಟ ಕೆಳಿತಾರೆ ಅಂದರೆ ದುಡ್ಡಿಗೋಸ್ಕರ ಯೋಚನೆ ಕೂಡ ಮಾಡೋಕ್ಕಾಗಿಲ್ಲ.
ಓಕೆ ದೇವರು, ನೀವು ಈ ವಿಡಿಯೋ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಥರ ಇನ್ನೊಂದೇನಾದರೂ ಸ್ಪೆಷಲ್ ಆಗಿರೋ ತೊಗೊಂಬರ್ತೀನಿ. ಅಲ್ಲಿವರೆಗೂ take care, tata, bye bye.